ಹಲೋ, ನಮಸ್ಕಾರ. TRIO'S KITCHEN & VLOGSಗೆ ಸ್ವಾಗತ. ನಾವು ಇವತ್ತು ಪರ್ಫೆಕ್ಟ್ ಆಗಿ Raagi mudde ಮಾಡುವುದು ಹೇಗೆ ಅಂತೇಳಿ ಹೇಳಿ ನೋಡುವ. ನಾನು ಇವತ್ತು Raagi mudde ಮಾಡ್ತಿದ್ದೇನೆ. ಅದು ಪರ್ಫೆಕ್ಟ್ ಆಗಿ ಹೇಗೆ ಮಾಡುದು ಅಂತೇಳಿ ಹೇಳಿಕೊಡ್ತೇನೆ. ಇವಾಗ ಅರ್ಧ ಕಪ್ ನೀರಿಗೆ, ಒಂದು 4 ಟೇಬಲ್ ಸ್ಪೂನ್ ನೀರಿಗೆ 2 ಟೇಬಲ್ ಸ್ಪೂನ್ ರಾಗಿ ಹಿಟ್ಟು ಹಾಕಿ ಮಿಕ್ಸ್ ಮಾಡುವ. ಗಂಟಿಲ್ಲದಾಗಿ ಮಿಕ್ಸ್ ಮಾಡಿ ಇಡಬೇಕು. ಈಗ ಇದನ್ನು ಬದಿಗೆ ತೆಗೆದಿಡುವ. ಇವಾಗ ನಾನು ಈ ಲೋಟದಲ್ಲಿ ಅಳತೆ ತಗೊಳ್ತಿದ್ದೇನೆ. ನೀವು ನಿಮ್ಗೆ ನಿಮ್ಮ ಮನೆಯಲ್ಲಿ ಯಾವ ಲೋಟ ಇದೆ ಆ ಲೋಟದಲ್ಲಿ ಅಳತೆ ತಗೊಳ್ಳಿ. ನಾನು ಈ ಲೋಟದಲ್ಲಿ 2 ಲೋಟ ಆಗುವಷ್ಟು ರಾಗಿ ಹಿಟ್ಟು ತಗೊಂಡಿದ್ದೇನೆ. 2 ಲೋಟ ರಾಗಿ ಹಿಟ್ಟಿಗೆ ಇದೇ ಲೋಟದಲ್ಲಿ 4 ಲೋಟ ನೀರು ಹಾಕಬೇಕು. ನಾನು ಕುಕ್ಕರಲ್ಲಿ ಮಾಡ್ತಿದ್ದೇನೆ. ದಪ್ಪ ತಳದ ಪಾತ್ರೆ, ಹಾಗೆ ಕುಕ್ಕರ್ ತಗೊಂಡಿದ್ದೇನೆ. ಕುಕ್ಕರಿಗೆ 4 ಲೋಟ ನೀರು ಹಾಕಬೇಕು. 4 ಲೋಟ ನೀರಾಗಿದೆ. ಇವಾಗ ನಾವು ರಾಗಿ ಹಿಟ್ಟನ್ನು ಅರ್ಧ ಲೋಟ ನೀರಿಗೆ ಕಲಸಿಟ್ಟಿದ್ದೇವಲ್ವ, ಅದನ್ನು ಇದಕ್ಕೆ ಆ್ಯಡ್ ಮಾಡಬೇಕು. ಆ್ಯಡ್ ಮಾಡಿ ಒಂದ್ಸಲ ಹೀಗೆ ಕರಡಬೇಕು. ಈಗ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕುವ. ನಾನಿಲ್ಲಿ ಅರ್ಧ ಟೀ ಸ್ಪೂನ್ ಉಪ್ಪು ಹಾಕ್ತಿದ್ದೇನೆ. ಇಷ್ಟು ಉಪ್ಪು ಹಾಕುವ. 1 ಟೀ ಸ್ಪೂನ್ ತುಪ್ಪ ಹಾಕ್ತಿದ್ದೇನೆ. ತುಪ್ಪ ಹಾಕಿದ್ರೆ ತುಂಬ ಮೆದು ಬರ್ತದೆ Raagi mudde, ಅಂಟಾಗಲ್ಲ. ಇದು ಸೀಕ್ರೆಟ್ Raagi mudde ಮಾಡುವಾಗ. ಇದು ಕುದಿ ಬರಲಿ. ಕುದಿ ಬಂದ್ರ ಮೇಲೆ ರಾಗಿ ಹಿಟ್ಟು ಹಾಕುವ.
ಇವಾಗ ಕುದಿ ಬಂದಿದೆ. ಈಗ ಮೀಡಿಯಂ ಫ್ಲೇಮಲ್ಲಿ ಇಟ್ಟು ನಾವು ರಾಗಿ ಹಿಟ್ಟನ್ನು ಹಾಕುವ. ಒಂದೇ ಸಲ ಹಾಕಬೇಡಿ, ನಿಧಾನವಾಗಿ ಹಾಕಿ. ಇವಾಗ ಕರಡಬಾರ್ದು, ಹಾಗೆ ಇರಬೇಕು. ಲೋ ಫ್ಲೇಮಲ್ಲಿ ಇಟ್ಟು ಲಿಡ್ ಕ್ಲೋಸ್ ಮಾಡುವ. ಒಂದು 3 ನಿಮಿಷ ಅದರಲ್ಲೇ ಬೇಯಲಿ. ತಿರುಗಿಸುವ. ಲಿಡ್ ಕ್ಲೋಸ್ ಮಾಡಿ ಇಡುವ.
ಬೆಂದಿದ ಅಂತೇಳಿ ಹೇಳಿ ನೋಡುವ. ನೋಡಿ, ಕೈಗೆ ಹಿಡಿತಿಲ್ಲ. ಈ ಥರ ಇದ್ದರೆ ಬೆಂದಿದೆ ಅಂತೇಳಿ ಹೇಳಿ ಲೆಕ್ಕ. ಇವಾಗ ಗ್ಯಾಸ್ ಬಂದ್ ಮಾಡಿ ಸ್ವಲ್ಪ ಬಿಸಿ ಚಪ್ಪೆ ಆಗಲಿ. ಒಂದು ಈ ಥರ ಪ್ಲೇಟಿಗೆ ತುಪ್ಪ ಸವರುವ. ಇದರ ಮೇಲೆ ನಾವು ರಾಗಿ ಉಂಡೆ ಕಟ್ಟಲಿಕ್ಕೆ ಇವಾಗ ಉಂಡೆ ಕಟ್ಟುವ. ಸ್ವಲ್ಪ ಸ್ವಲ್ಪನೇ ಕೈಯನ್ನು ನೀರಲ್ಲಿ ಅದ್ದಿ ಉಂಡೆ ಕಟ್ಟುವ. ಬೇಕಾದರೆ ತುಪ್ಪ ಕೂಡ ಯೂಸ್ ಮಾಡ್ಬೋದು. ಇವಾಗ ಮುದ್ದೆ ರೆಡಿಯಾಗಿದೆ. ತುಂಬ ಸಾಫ್ಟಾಗಿ ಬಂದಿದೆ ನೋಡಿ, ತುಂಬ ಸಾಫ್ಟಾಗಿ ಬಂದಿದೆ ನೋಡಿ. ಬಿಸಿ ಬಿಸಿ ಕೋಳಿ ಸಾರಿನ ಜೊತೆ ಮುದ್ದೆ ಸವಿಯಲು ತುಂಬ ರುಚಿಯಾಗಿರುತ್ತದೆ. ಕೋಳಿ ಸಾರನ್ನ ಅದರ ಮೇಲೆ ಹೀಗೆ ಹಾಕಿ ತಿಂದರೆ ತುಂಬ ರುಚಿಕರವಾಗಿರ್ತದೆ.
ನೋಡಿ.